Hi guys, welcome back to my channel. This is Sunday evening vlog ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಎಲ್ಲ ಕರೆಂಟ್ ಇರಲಿಲ್ಲ, ಹಾಗಾಗಿ ಬಟ್ಟೆ ವಾಶ್ ಮಾಡೋದಕ್ಕೂ ಕೂಡ ಮಿಷಿನ್ಗೆ ಹಾಕಿದ್ದೆ. ಕರೆಂಟ್ ಇಲ್ದಿರೋ ಕಾರಣ ಏನಾಯಿತು ಅಂತ ಅಂದರೆ ಸ್ವಿಮ್ಮಿಂಗ್ ಆಡ್ಕೊಂಬರೋಣ ಅಂತ ಹೋದ್ವಿ. ಸೊ ಅಲ್ಲಿಂದ ಬಂದಮೇಲೆ ಕರೆಂಟ್ ಇತ್ತು, ಹಾಗಾಗಿ ಬಟ್ಟೆನೆಲ್ಲ ತೊಳೆದ್ಬಿಟ್ಟು ಮತ್ತೊಂದು ಸಲ ಅದನ್ನು ಜಾಲಾಡಿ ನಾವು ಒಣಗಾಕ್ಬಿಟ್ಟು ಆನಂತರ ಬಕೆಟ್ ಒಳಗೆ ನನ್ನ ಮಗಳು ಕುತ್ಕೊಂಡಿದ್ಲು, ಎತ್ಕೊಂಡು ಹೋಗು ಅಂತ. ಸೊ ಅವಳನ್ನು ಕೂಡ ಎತ್ಕೊಂಡು ಹೋದೆ. ಸಂಜೆ ಸಾಂಬಾರು ಮಾಡೋದಕ್ಕೂ ಕೂಡ ಮಧ್ಯಾಹ್ನ ಕರೆಂಟ್ ಇಲ್ದಿರೋ ಕಾರಣಕ್ಕಾಗಿ ಮಾಡಿರಲಿಲ್ಲ. ಹಾಗಾಗಿ ಬೆಂಡೆಕಾಯಿ ಇತ್ತು, ಮಾರ್ಕೆಟಿಂದ ತಂದು ಜಾಸ್ತಿ ದಿನ ಆಗಿತ್ತು, ಆಲ್ರೆಡಿ 3 to 4 days ಆಗಿತ್ತು. ಸೊ ಮಾಡಲಿಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಕರ್ಗೋಗ್ಬಿಡುತ್ತೆ. ಸೊ ಹಾಗಾಗಿ ಬೆಂಡೆಕಾಯಿ ಸಾಂಬಾರು ಮಾಡಿಬಿಟ್ಟು ಜಾಸ್ತಿ ದಿನ ಆಗಿತ್ತು, ಬೆಂಡೆಕಾಯಿ ಫ್ರೈ ಕೂಡ ಮಾಡಿರಲಿಲ್ಲ. ನನ್ನ ತೋಶಿಗೆ ತುಂಬಾ ಇಷ್ಟ ಬೆಂಡೆ ಫ್ರೈ ಅಂತ ಅಂದರೆ, ಸೊ ಅದನ್ನು ಕೂಡ ಮಾಡೋಣ ಅಂತ ಬೆಂಡೆಕಾಯಿನೆಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಸಾಂಬಾರಿಗೆ. ಆನಂತರ ಬೆಂಡೆ ಫ್ರೈ ಮಾಡೋದಕ್ಕೆ ಇವಾಗ ಬೆಂಡೆಕಾಯಿ ಒಂದು ಏನಿರುತ್ತೆ, ಸೊ ಅದರಲ್ಲಿ 3 to 4 piece ಮಾಡಬೇಕಾಗುತ್ತೆ, ಲಾಂಗ್ ಪೀಸ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಅದನ್ನು ಕೂಡ ಮಾಡ್ಕೊಂಡಾದಮೇಲೆ ಪಕ್ಕದಲ್ಲೇ ಒಂದು ಸ್ಟವನ್ನು ಹಚ್ಬಿಟ್ಟು ಕುಕ್ಕರ್ಗೆ 3 ಟೊಮೊಟೊವನ್ನು ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೋಬೇಕಾಗುತ್ತೆ ಸಾಂಬಾರಿಗೆ. ಸೊ ಅದನ್ನು ಬೇಯಿಸ್ಕೊಂಡೆ. ಆನಂತರ ಇಲ್ಲಿ ಬೆಂಡೆಕಾಯಿನ ಇಟ್ಬಿಟ್ಟು ಅದಕ್ಕೆ 1 ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಬಿಟ್ಟು ಫ್ರೈ ಮಾಡೋದಕ್ಕೆ ಅಂತ ಇಟ್ಟೆ. ನೆಕ್ಸ್ಟು ಸಾಂಬಾರು ಮಸಾಲೆಗೋಸ್ಕರ ಒಂದು ಜಾರ್ಗೆ 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಸಾಂಬಾರು ಪೌಡರು, ಹುಣಸೆ ಹಣ್ಣು 1 ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು, ಕಾಯಿ, ಒಂದು ಈರುಳ್ಳಿ, ಬೇಯಿಸ್ಕೊಂಡಿರುವಂತಹ 3 ಟೊಮೊಟೊ ಅದನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಉಂಡೆ ಹಾಕ್ಕೊಂಡ್ರೆ ನೀಟಾಗಿ ಅದು ಗ್ರೈಂಡ್ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ಹಾಕ್ಬಿಟ್ಟು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಹಾಫ್ ಅಲ್ಲೇ ಆಲ್ರೆಡಿ ಬೆಂಡೆಕಾಯಿ ಫ್ರೈ ಆಗಿಬಿಟ್ಟಿತ್ತು. ಸೊ ಇದನ್ನು ಜಾಸ್ತಿ ಫ್ರೈ ಮಾಡಬಾರ್ದು ಆ್ಯಂಡ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡೋದಕ್ಕೇ ಹೋಗಬಾರ್ದು, ಒತ್ಕೊಂಬರುತ್ತೆ, ಬಟ್ ಬೆಂಡೆಕಾಯಿ ಬೆಂದಿರೋದಿಲ್ಲ. ಸೊ ಫೈನಲ್ ಆಗಿ ಬೆಂಡೆಕಾಯಿ ಫ್ರೈ ಆದಮೇಲೆ ಸಾಂಬಾರು ಒಗ್ಗರಣೆಗೆ ಕುಕ್ಕರ್ನ ಇಟ್ಬಿಟ್ಟು ಎಣ್ಣೆ, ಸಾಸಿವೆ ಹಾಕ್ಬಿಟ್ಟು ಕರಿಬೇವು ಮತ್ತು ಈರುಳ್ಳಿಯನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆ ಒಂದು ಈರುಳ್ಳಿ ಬೆಂದ ಮೇಲೆ ಫ್ರೈ ಮಾಡ್ಕೊಂಡಿರುವಂಥ ಬೆಂಡೆಕಾಯನ್ನು ಅದಕ್ಕೆ ಹಾಕ್ಬಿಟ್ಟು ಒಂದು ಸೆಕೆಂಡು ಅದನ್ನು ಕೂಡ ಫ್ರೈ ಮಾಡಿ ರುಬ್ಬಿರೋ ಖಾರವನ್ನು ಅಂತಂದರೆ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು, ಅಂತ ಅಂದರೆ ತೀರಾ ತೆಳುವೂ ಆಗಬಾರ್ದು, ತೀರಾ ಗಟ್ಟಿನೂ ಆಗಬಾರ್ದು, ಆ ರೀತಿ ನೀರನ್ನು ಮಿಕ್ಸ್ ಮಾಡಿಕೊಂಡ್ರೆ ಆನಂತರ ಉಪ್ಪನ್ನು ಹಾಕ್ಕೊಂಡ್ರೆ ಇಲ್ಲಿ ಸೂಪರ್ ಆಗಿರುವಂಥ ಸಾಂಬಾರು, ಬೆಂಡೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಮುದ್ದೆಗಂತೂ ಏಳು ಮಾಡಿಸಿರೋ ರೀತಿ ಇರುತ್ತೆ. ನನಗಂತೂ ತುಂಬಾ ಇಷ್ಟ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ ಸಾಂಬಾರು ಇದು. ಸೊ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. Then next ಬೆಂಡೆ ಫ್ರೈ ಮಾಡೋದಕ್ಕೆ ಪ್ಯಾನನ್ನು ಇಟ್ಬಿಟ್ಟು ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಇಟ್ಟು ಇದನ್ನು ಕೂಡ ನಾವು ನೀಟಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ಕೂಡ ಯಾಕೆ ಅಂತಂದರೆ ಲಾಂಗ್ ಕಟ್ ಮಾಡ್ಕೊಂಡಿರೋದ್ರಿಂದ ಹೈ ಫ್ಲೇಮ್ ಇಟ್ಟು ಇದನ್ನು ಫ್ರೈ ಮಾಡಬಾರ್ದು. ಇದು ಫ್ರೈ ಆಗೋ ಅಷ್ಟರಲ್ಲಿ ಆ ಮುದ್ದೆಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಪಕ್ಕದಲ್ಲೇ ಮುದ್ದೆ ಮಾಡೋದಕ್ಕೂ ಕೂಡ ಇಟ್ಟೆ. ಇದು ಫ್ರೈ ಆದಮೇಲೆ ಒಂದು ಸ್ವಲ್ಪ ಸಾಂಬಾರು ಪೌಡರು, ಸ್ವಲ್ಪ ಖಾರದ ಪುಡಿ, ಜೀರಾ ಪೌಡರು, ಗರಂ ಮಸಾಲ, ಚಿಟಿಕೆ ಆಗುವಷ್ಟು ಅರಶಿನ, ಉಪ್ಪು ಹಾಕಿ ಫ್ರೈ ಮಾಡಿ. ಫ್ರೈ ಮಾಡೋದಕ್ಕಿಂತ ಮುಂಚೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕ್ಬಿಟ್ಟು ಆನಂತರ ಫ್ರೈ ಮಾಡಿದ್ರೆ ನೀಟಾಗಿ ಮಸಾಲೆ ಎಲ್ಲನೂ ಕೂಡ ಇಟ್ಕೊಳ್ಳುತ್ತೆ. ಅಷ್ಟು ಆದಮೇಲೆ ಬೆಂಡೆಕಾಯಿ ಫ್ರೈ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಸೊ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರು ಕೂಡ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಆನಂತರ ಮುದ್ದೆ ಕೂಡ ರೆಡಿ ಆಯಿತು. ಸೊ ಎಲ್ಲರೂ ಕೂಡ ಊಟ ಮಾಡಿದ್ವಿ. ಬೆಂಡೆಕಾಯಿ ಫ್ರೈ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ಬೆಂಡೆಕಾಯಿಗೆ ಬೆಳ್ಳುಳ್ಳಿ ಒಗ್ಗರಣೆ ಹೇಗೆ ಅಂತ ಅಂದರೆ, ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ ಎಲ್ಲದನ್ನೂ ಕೂಡ ಹಾಕ್ಬಿಟ್ಟು ಅದಕ್ಕೆ ಈ ಫ್ರೈ ಮಾಡಿರುವಂಥ ಬೆಂಡೆಕಾಯಿನ ಹಾಕ್ಕೊಳ್ಳೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. Thank you for watching. Follow for.